ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ರಿಗೂ ಕೂಡ. ಸ್ನೇಹಿತರೆ, ನಿಮ್ಮ ಕೂದಲು ಕೂಡ ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ ಇರಬೇಕು, ನನ್ನ ಕೂದಲು ಕೂಡ ಉದ್ದವಾಗಿ ಬೆಳವಣಿಗೆ ಆಗಬೇಕು ಅಂದರೆ ನಾವು ಇದನ್ನು ಫಾಲೋ ಮಾಡಿಬಿಟ್ರೆ ಸಾಕು ಸ್ನೇಹಿತರೆ. ನಮ್ಮ ಕೂದಲು ಕೂಡ ಉದ್ದವಾಗಿ, ದಟ್ಟವಾಗಿ, ದೃಢವಾಗಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಎಲ್ರಿಗೂ ಕೂಡ ಇದನ್ನು ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡ್ಬೋದು. ಹಾಗಿದ್ರೆ ಸ್ನೇಹಿತರೆ, ನಿಮ್ಮ ಕೂದಲು ಕೂಡ ಬಿಳಿ ಕೂದಲ ಸಮಸ್ಯೆ ಯಾವುದರಿಂದ ಬರುತ್ತೆ ಅಂತ ಅದು ಕೂಡ ಹೇಳ್ಕೊಡ್ತೀನಿ. ಖಂಡಿತವಾಗಿ ಇದನ್ನು ನೀವು ಟ್ರೈ ಮಾಡಿಬಿಟ್ರೆ ನಿಮಗೆ ತಲೆಯಲ್ಲಿ ಬಿಳಿ ಕೂದಲು ಕೂಡ ಸಮಸ್ಯೆ ಬರಲ್ಲ, ಹಾಗೆ ನಿಮ್ಮ ಕೂದಲು ಕೂಡ ಚೆನ್ನಾಗಿ ಉದ್ದವಾಗುತ್ತೆ. ವಾರದಲ್ಲಿ 2 ವಾರದಲ್ಲಿ ಇದನ್ನು ಖಂಡಿತವಾಗಿ ತಲೆ ವಾಶ್ ಮಾಡುವಾಗ ಟ್ರೈ ಮಾಡಿಬಿಟ್ರೆ ಸಾಕು, ನಿಮ್ಮ ಹೇರು ತುಂಬಾ ಉದ್ದವಾಗಿ ಬೆಳವಣಿಗೆ ಆಗುತ್ತೆ. ಹಾಗೆ ನಿಮ್ಮ ಕೂದಲು ಕೂಡ ಕಪ್ಪು ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಇದು ಏನಪ್ಪ ಅಂತ ತೋರಿಸ್ಕೊಡ್ತೀನಿ, ನೀವು ಕೂಡ ನೋಡ್ಕೊಂಡು ಹೋಗಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಹಾಗಿದ್ರೆ ಸ್ನೇಹಿತರೆ, welcome back to your my channel. ಬನ್ನಿ ವೀಕ್ಷಕರೇ, ಏನಪ್ಪ ಅಂತ ನೋಡೋಣ ಬನ್ನಿ. ಇವಾಗ ಸ್ನೇಹಿತರೆ, ಒಂದು ಕಬ್ಬಿಣದ ಕಡಾಯಿ ತೊಗೊಂಡಿದ್ದೀನಿ. ಯಾವಾಗಲೂ ಕೂಡ ನಾನು ಏನೇ ಮಾಡಿದ್ರೂ ಕೂಡ ಕಬ್ಬಿಣದ ಬಾಣಲೆಯಲ್ಲಿ ಮಾಡೋದ್ರಿಂದ ನಮ್ಮ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆ ಬರಲ್ಲ ಸ್ನೇಹಿತರೆ. ಖಂಡಿತವಾಗಿ ಇದನ್ನು ನೀವು ಕೂಡ ಫಾಲೋ ಮಾಡಬೇಕಾಗತ್ತೆ. ಕಬ್ಬಿಣದ ಬಾಣಲಿ ಕಬ್ಬಿಣದ ಅಂಶ ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ನಾವು ಕಬ್ಬಿಣದ ಬಾಣಲಿ ಯೂಸ್ ಮಾಡಬೇಕು. ಇವಾಗ ಕಬ್ಬಿಣದ ಬಾಣಲಿನ ಸ್ಟೋವ್ ಮೇಲೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ 1 ಸ್ಪೂನಷ್ಟು ಟೀ ಪೌಡರ್ ಹಾಕ್ತಾ ಇದ್ದೀನಿ. ನೀವು ಯಾವುದೇ ಟೀ ಪುಡಿ ಬಳಸಿದ್ರು ಕೂಡ ಅದನ್ನು ನೀವು ಬಳಸ್ಬೋದು. ಇವಾಗ ಟೀ ಪುಡಿ ಹಾಕಿದ್ದೀನಿ, ಹಾಗೆ ನಾನು ಅದಕ್ಕೆ ಬ್ರೂ ಕಾಫಿ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಇವೆರಡೂ ಕೂಡ ನಮ್ಮ ಕೂದಲನ್ನು ಚೆನ್ನಾಗಿ ದೃಢವಾಗಿ ಹಾಗೆ ಶೈನಿಯಾಗಿ ನಮ್ಮ ಕೂದಲು ಕೂಡ ಕಪ್ಪು ಮಾಡುವಂಥ ಸಹಾಯ ಮಾಡುತ್ತೆ. ಹಾಗಾಗಿ ಇದನ್ನು ನೀವು ಕೂಡ ಖಂಡಿತವಾಗಿ ಬಳಸ್ಬೋದು. ನೀವು ಬ್ರೂ ಕಾಫಿ ಕೂಡ ಬಳಸ್ಕೋಬೋದು, ಇಲ್ಲ ನೆಸ್ಕೆಫೆ ಕಾಫಿ ಕೂಡ ಹಾಕ್ಬೋದು. ಎರಡರಲ್ಲಿ ಒಂದು ಯಾವುದಾದ್ರೂ ಇದ್ರೂ ಕೂಡ ನೀವು ಖಂಡಿತವಾಗಿ ಯೂಸ್ ಮಾಡಿ, ನಿಮ್ಮ ಕೂದಲು ಚೆನ್ನಾಗಿ ಶೈನಿಯಾಗಿ ಸಿಲ್ಕಿಯಾಗಿ ಮಾಡುತ್ತೆ. ಇವಾಗ ನಾನು ಸ್ಟೋವ್ ಮೇಲೆ ಇಟ್ಟಾಗ ಬಿಸಿ ಆದಮೇಲೆ ಇದರಲ್ಲಿ ಎರಡೂ ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು ಇವಾಗ 1 ಲೋಟದಷ್ಟು ನೀರು ಹಾಕ್ತಾ ಇದ್ದೀನಿ. 1 ಲೋಟ ನೀವು ನಿಮ್ಮ ತಲೆ ವಾಶ್ ಮಾಡುವುದಕ್ಕೆ ಎಷ್ಟು ನಿಮಗೆ ಪ್ರಮಾಣದಲ್ಲಿ ಬೇಕಾಗುತ್ತೆ, ಹಾಗಾಗಿ ನೀವು ನೋಡಿಕೊಂಡು ನೀರು ಜಾಸ್ತಿ ಕಡಿಮೆ ಹಾಕ್ಬೋದು. ಇವಾಗ ನೋಡಿ, 1 ಲೋಟದಷ್ಟು ನೀರು ಚೆನ್ನಾಗಿ ಹಾಕಿದ್ದೀನಿ. ಇವಾಗ ಇದು ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಮಾಡಬೇಕು, ಚೆನ್ನಾಗಿ ಕುದಿಬೇಕು. ಎಲ್ಲಿವರೆಗೂ ಅಂದರೆ ನೋಡಿ ಸ್ನೇಹಿತರೆ, ಕಬ್ಬಿಣದ ಬಾಣಲೆಯಲ್ಲಿ ಕಬ್ಬಿಣದ ಅಂಶ ಎಲ್ಲ ಕೂಡ ಇದರಲ್ಲಿ ನೀರಲ್ಲಿ ಎಳ್ಕೋಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ತಾನೆ ಇರಬೇಕಾಗತ್ತೆ. ಹಾಗಾಗಿ ನೀವು ಕೂಡ ನಿಮ್ಮ ತಲೆಗೆ ಯಾವುದೇ ಕೆಮಿಕಲ್ ಹೇರ್ ಡ್ರೈ, ಕೆಮಿಕಲ್ ಶಾಂಪುಗಳನ್ನು ಬಳಸ್ತಾನೆ ಇರ್ತೀರಲ್ವ, ಅದರ ಬದಲಾಗಿ ಇದು ಕೂಡ ಖಂಡಿತವಾಗಿ ಒಂದು ಸತಿ ಟ್ರೈ ಮಾಡ್ಬೋದು. ಇವಾಗ ಸ್ನೇಹಿತರೆ, ಅದಕ್ಕೆ ಒಂದೇ ಒಂದು ಸ್ಪೂನಷ್ಟು ಮೆಂತ್ಯಕಾಳು ಹಾಕಿದ್ದೀನಿ. ಮೆಂತ್ಯಕಾಳು ನಮ್ಮ ಕೂದಲನ್ನು ದೃಢದಿಂದ ಜಾಸ್ತಿ ಗಟ್ಟಿ ಮುಟ್ಟಿಯಾಗಿ ಮಾಡುತ್ತೆ. ಹಾಗೆ ನಮ್ಮ ಕೂದಲು ಕೂಡ ಚೆನ್ನಾಗಿ ಬೆಳವಣಿಗೆ ಕೂಡ ಮಾಡುತ್ತೆ. ಹಾಗಾಗಿ ನಾವು ಮೆಂತ್ಯಕಾಳು ಈ ನೀರಲ್ಲಿ ಹಾಕೋದ್ರಿಂದ ತುಂಬಾ ಶಕ್ತಿಶಾಲಿ ಇದನ್ನು ನಮಗೆ ನೀರಾಗುತ್ತೆ. ಹಾಗಾಗಿ ನಮ್ಮ ಕೂದಲು ಕೂಡ ಚೆನ್ನಾಗಿ ಗ್ರೋತ್ನೆಸ್ ಆಗಬೇಕಂದ್ರೆ ಇದನ್ನು ಖಂಡಿತವಾಗಿ ಫಾಲೋ ಮಾಡಬೇಕು.
ಇವಾಗ ಸ್ನೇಹಿತರೆ, ನೀವು ಯಾವ ಶಾಂಪೂ ಬಳಸ್ತೀರಾ ಅದು ನೀವು ಶಾಂಪೂ ತಗೋಬೇಕು. ನಿಮ್ಮ ಶಾಂಪೂ ನಿಮ್ಮ ತಲೆಗೆ ಯಾವುದು ಸೂಟ್ ಆಗುತ್ತೆ ಅದೇ ಶಾಂಪೂವನ್ನು ನೀವು ಇದರಲ್ಲಿ ಹಾಕಬೇಕಾಗುತ್ತೆ. ನಾನು ಇವಾಗ ಸನ್ಸಿಲ್ಕ್ ಶಾಂಪೂ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾ ಇರುವಂಥದ್ದು. ಪೂರ್ತಿಯಾಗಿ ಒಂದು ಶಾಂಪೂ ಪೂರ್ತಿಯಾಗಿ ಹಾಕ್ಕೊಳ್ಳಿ. ನಾವು ಕೆಮಿಕಲ್ ಶಾಂಪೂಗಳು ತಂದಿರ್ತೀವಿ, ನಾವು ತಲೆಗೆ ಹಾಗೆ ಹಚ್ಕೊಂಡು ಬಿಡ್ತೀವಿ. ಅದರಿಂದ ನಮ್ಮ ತಲೆಯಲ್ಲಿ ಏನಾಗುತ್ತೆ ಅಂದರೆ ಸ್ನೇಹಿತರೆ, ಕೆಮಿಕಲ್ ಶಾಂಪೂದಿಂದ ನಮ್ಮ ತಲೆಯಲ್ಲಿ ಕೂಡ ಬಿಳಿ ಕೂದಲ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಯಾವುದೇ ಕೆಮಿಕಲ್ ಶಾಂಪೂ ಬಳಸೋವಾಗ ಈ ಪ್ರಮಾಣ ಎಲ್ಲ ಕೂಡ ಹಾಕ್ಕೊಂಡು ಈ ರೀತಿ ಮಾಡಿಕೊಂಡು ನಾವು ತಲೆಗೆ ಹಚ್ಚೋದ್ರಿಂದ ನಮ್ಮ ತಲೆಗೆ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ, ನಮ್ಮ ತಲೆಯಲ್ಲಿ ಬಿಳಿ ಕೂದಲು ಕೂಡ ಸಮಸ್ಯೆ ಬರಲ್ಲ ಸ್ನೇಹಿತರೆ. ಶಾಂಪೂ ಹಾಕ್ಕೊಂಡು ತಲೆ ವಾಶ್ ಮಾಡೋದಕ್ಕೆ ಎಷ್ಟು ನಮಗೆ ಟೈಮ್ ಇಲ್ಲ ಅಂತ ಅಂದ್ಕೊಂಡು ಈ ರೀತಿ ಮಾಡ್ಕೊಳ್ತೀವಿ. ಸ್ವಲ್ಪ ನೀವು ಇದನ್ನು ರಾತ್ರಿ ಹೊತ್ತಿಗೂ ಕೂಡ ಮಾಡಿಟ್ಕೊಂಡ್ಬಿಟ್ರೆ ಬೆಳಗ್ಗೆ ನೀವು ಸ್ನಾನ ಮಾಡುವಾಗ ಇದನ್ನು ಟ್ರೈ ಮಾಡ್ತಾ ಹೋದರೆ ನಿಮಗೆ ಶಾಂಪು ಹಾಕ್ಕೊಂಡು ತಲೆ ವಾಶ್ ಮಾಡಿದ್ರೆ ಸ್ವಲ್ಪ ತಲೆ ಮಾತ್ರ ಚೆನ್ನಾಗಿ ಶೈನಿಂಗ್ ಆಗುತ್ತೆ. ನಮ್ಮ ತಲೆ ಕೂದಲು ದೃಢದಿಂದ ಜಾಸ್ತಿ ಬೆಳವಣಿಗೆ ಆಗುತ್ತೆ. ನಮ್ಮ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆ ಬರದೇ ರೀತಿ ಕೇರ್ ಮಾಡೋದಕ್ಕೆ ಈ ಥರ ನೀವು ಟಿಪ್ಸ್ ಫಾಲೋ ಮಾಡಲೇಬೇಕಾಗತ್ತೆ. ಯಾಕಂದರೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮ ಕೂದಲು ಚೆನ್ನಾಗಿ ಬೆಳವಣಿಗೆ ಆಗಬೇಕು, ನಮ್ಮ ಕೂದಲು ಕೂಡ ಹಾಗೆ ನಾವು ಚೆನ್ನಾಗಿ ಇಟ್ಕೋಬೇಕಂದ್ರೆ ಇದನ್ನು ನೀವು ಫಾಲೋ ಮಾಡಲೇಬೇಕಾಗತ್ತೆ. ಇವಾಗ ನೋಡಿ, ನಾನು ಇದಕ್ಕೆ ಚೆನ್ನಾಗಿ ಶಾಂಪೂ ಹಾಕಿ ಕುದಿಸ್ತಾನೇ ಇದ್ದೀನಿ. ನೋಡ್ತಾ ಇರ್ಬೋದು, ನೀರು ಕೂಡ ನಿಮಗೆ ಸೈಡಿಗೆ ಯಾವ ರೀತಿ ಕಪ್ಪು ಬಣ್ಣ ತಿರುಗ್ತಾ ಇರುವಂಥದ್ದೊಂದು ಕಾಣಿಸ್ತಾ ಇರ್ಬೋದು. ಇದು ನಾವು ಕಬ್ಬಿಣದ ಬಾಂಡೆಯಲ್ಲಿ ಮಾಡೋದ್ರಿಂದ ನಿಮಗೆ ಈ ಥರ ರಿಸಲ್ಟ್ ಸಿಗುತ್ತೆ. ನೀವು ಬೇರೆ ಬಾಂಡೆಯಲ್ಲಿ ಮಾಡಿದ್ರೆ ನಿಮಗೆ ಈ ಥರ ರಿಸಲ್ಟ್ ಸಿಗಲ್ಲ. ಹಾಗೆ ಸ್ನೇಹಿತರೆ, ಮತ್ತೊಂದು ಇದಕ್ಕೆ ಏನು ಆ್ಯಡ್ ಮಾಡ್ತಾ ಇದ್ದೀನಿ ನೋಡ್ರಿ, ಅಲೆವೆರಾ ಜೆಲ್ ಹಾಕ್ತಾ ಇದ್ದೀನಿ. ನೀವು ಫ್ರೆಶ್ ಆಗಿರುವಂಥ ಅಲೆವೆರಾ ಕಟ್ ಮಾಡಿ ಇದರಲ್ಲಿ ಹಾಕ್ಬೋದು. ಅಲೆವೆರಾ ಕೂಡ ನಮ್ಮ ಕೂದಲಿಗೆ ಚೆನ್ನಾಗಿ ದೃಢದಿಂದ ಗಟ್ಟಿ ಮುಟ್ಟಾಗಿ ಮಾಡುತ್ತೆ, ಹಾಗೆ ನಮ್ಮ ಕೂದಲು ಕೂಡ ಶೈನಿಂಗ್ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಅಲೆವೆರಾ ಜೆಲ್ ಹಾಕ್ತಾ ಇದ್ದೀನಿ. ಸಣ್ಣದಾಗಿರುವಂಥ ಅಲೆವೆರಾ ಜೆಲ್ ತೊಗೊಂಡು ನಾನು ಕಟ್ ಮಾಡಿ ಹಾಕಿದ್ದೀನಿ. ಇದು ಹಾಕ್ಕೊಂಡು ನಾವು ಆಲ್ಮೋಸ್ಟ್ ಒಂದು ಲೋಟದಷ್ಟು ನೀರು ತೊಗೊಂಡಿರ್ತೀವಿ, ಅದು ಅರ್ಧ ಲೋಟದಷ್ಟು ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಲೇಬೇಕಾಗತ್ತೆ. ಇವಾಗ ನೋಡಿ, ಕುದೀತಾ ಇರುವಾಗ ನೀರು ಕೂಡ ನಮಗೆ ಕಪ್ಪು ಬಣ್ಣಕ್ಕೆ ತಿರುಗಿರುವಂಥದ್ದು. ಇದು ನಮಗೆ ಹೇರ್ ಪ್ಯಾಕ್ ರೀತಿ ಕೂಡ ಒಳ್ಳೆ ರೀತಿಯಾಗಿ ಕೆಲಸ ಮಾಡುತ್ತೆ ನಮ್ಮ ತಲೆಗೆ. ಶಾಂಪೂ ಕೂಡ ಯೂಸ್ ಮಾಡೋ ರೀತಿ ನಮಗೆ ಈ ಥರವಾಗಿ ಬಳಸೋದ್ರಿಂದ ಶಾಂಪೂ ಕೂಡ ಯೂಸ್ ಮಾಡಿರೋದಾಗುತ್ತೆ, ಹಾಗೆ ನಮ್ಮ ತಲೆಯಲ್ಲೂ ಕೂಡ ಹೇರ್ ಪ್ಯಾಕ್ ಬಳಸಿರೋ ರೀತಿ ಕೂಡ ಆಗುತ್ತೆ. ಯಾಕಂದರೆ ನಮ್ಮ ತಲೆ ಕೂದಲು ಶೈನಿಂಗ್ ಆಗುತ್ತೆ, ಹಾಗೆ ಕಪ್ಪು ಕೂಡ ಖಂಡಿತವಾಗಿ ಕಾಣಿಸುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಒಂದು ಸರ್ತಿ ಎರಡು ಸರ್ತಿ ವಾರದಲ್ಲಿ ಇದನ್ನು ಬಳಸ್ಬೋದು. ಇವಾಗ ಇದು ಕುದಿಸ್ಕೊಂಡು ರೆಡಿ ಆಯಿತು. ನಾನು ಇವಾಗ ಏನು ಮಾಡಿದ್ದೀನಿ ಅಂದರೆ ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಮತ್ತೇನು ಮಾಡಬೇಕಂತ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇದು ಪೂರ್ತಿಯಾಗಿ ನಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಕಪ್ಪು ಆಗಿರುವಂಥದ್ದಂತ ನೋಡಿ. ನೀರೆಲ್ಲ ನೋಡಿ ಎಷ್ಟು ಕಪ್ಪು ಆಗಿರೋದು. ನಾನು ಇವಾಗ ಒಂದು ಸಣ್ಣದಾಗಿರೋ ಬಟ್ಲಲ್ಲಿ ಸೋದಿಸಿ ಕೂಡ ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತ ನೋಡಿಬಿಡಿ. ಇವಾಗ ಒಂದು ಬಟ್ಲು ತೊಗೊಂಡಿದ್ದೀನಿ, ಬಟ್ಲಲ್ಲಿ ಸೋದಿಸ್ಕೊಳ್ತಾ ಇದ್ದೀನಿ.
ಇದನ್ನು ರೆಡಿ ಮಾಡಿಕೊಂಡು ಲೇಡೀಸ್ ಮಾತ್ರ ಯೂಸ್ ಮಾಡಬೇಕಂತೇನಿಲ್ಲ ಸ್ನೇಹಿತರೆ, ಜೆಂಟ್ಸರ್ ತಲೆ ಕೂಡ ಬಿಳಿ ಕೂದಲ ಸಮಸ್ಯೆ ಬರ್ತಾ ಹೋಗುತ್ತೆ. ಅವರಿಗೂ ಕೂಡ ಇದನ್ನು ನೀವು ಫಾಲೋ ಮಾಡಬೇಕಾಗತ್ತೆ. ಅವರು ಕೂಡ ಇದೇ ರೀತಿ ಯೂಸ್ ಮಾಡ್ತಾ ಹೋದರೆ ಅವರ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆ ಬರಲ್ಲ ಸ್ನೇಹಿತರೆ. ಹಾಗೆ ನೋಡಿ ಯಾವ ರೀತಿಯಾಗಿರುವಂಥದ್ದು ನೋಡಿ, ಖಂಡಿತವಾಗಿ ಇದು ನಮ್ಮ ಹೇರನ್ನು ವೈಟ್ ಹೇರ್ಸನ್ನು ಬ್ಲ್ಯಾಕ್ ಮಾಡುತ್ತೆ. ಹಾಗೆ ನಮ್ಮ ಕೂದಲು ಬೆಳವಣಿಗೆ ಕೂಡ ಚೆನ್ನಾಗಿ ಗ್ರೋತ್ ಮಾಡುತ್ತೆ ನೋಡಿ. ಈ ಶಾಂಪೂ ರೆಡಿ ಆಯಿತು. ನೀವು ಖಂಡಿತವಾಗಿ ವಾರದಲ್ಲಿ ಒಂದೆರಡು ಸರ್ತಿ ಇದನ್ನು ನೀವು ತಲೆ ವಾಶ್ ಮಾಡುವಾಗ ಫಾಲೋ ಮಾಡ್ತಾ ಬಂದರೆ ನಿಮ್ಮ ತಲೆ ಕೂದಲು ಕೂಡ ಚೆನ್ನಾಗಿರುತ್ತೆ, ಹಾಗೆ ನಮಗೆ ಯಾವುದೇ ಸಮಸ್ಯೆ ಬರಲ್ಲ ಸ್ನೇಹಿತರೆ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೂ ಹತ್ರ ಬಂದರೆ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ ಸ್ನೇಹಿತರೆ. ಇವಾಗ ನಾನು ಇದು ರೆಡಿ ಮಾಡಿದ್ದೀನಿ. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನಾವು ತಲೆಗೆ ಹಚ್ಚಬೇಕಾಗತ್ತೆ. ಬಿಸಿ ಬಿಸಿ ಇರುವಾಗ ನಮ್ಮ ಹೇರಿಗೆ ಯಾವುದೂ ಕೂಡ ಹಚ್ಚಬಾರ್ದು ಸ್ನೇಹಿತರೆ. ಬಿಸಿ ನೀರಲ್ಲಿ ಕೂಡ ಜಾಸ್ತಿ ತಲೆ ಸ್ನಾನ ಮಾಡೋದ್ರಿಂದ ನಮ್ಮ ಕೂದಲು ಉದುರುವಂಥ ಸಮಸ್ಯೆ ಬರುತ್ತೆ. ಹಾಗಾಗಿ ನಾರ್ಮಲ್ ಉಗುರು ಬೆಚ್ಚಗೆ ನೀರಿನಿಂದ ನಾವು ತಲೆ ಸ್ನಾನ ಮಾಡೋದ್ರಿಂದ ನಮ್ಗೆ ಯಾವುದೇ ಸಮಸ್ಯೆ ಬರಲ್ಲ. ಇವಾಗ ನಾನು ತಲೆಗೂ ಕೂಡ ಹಚ್ತಾ ಇದ್ದೀನಿ ನೋಡಿ. ತಲೆ ಪೂರ್ತಿಯಾಗಿ ನೀವು ಶಾಂಪೂ ಮಾಡುವಾಗ ಒಂದೆರಡು ಮೂರು ಈ ಥರ ಹಚ್ಕೊಂಡು ಒಂದು ನಿಮಿಷ ಬಿಟ್ಕೊಂಡು ಕೂಡ ನೀವು ತಲೆ ವಾಶ್ ಮಾಡ್ಬೋದು. ನಿಮ್ಮ ಹತ್ರ ಟೈಮೇ ಇಲ್ಲ ಅಂದರೆ ಈ ರೀತಿ ಶಾಂಪೂ ರೀತಿ ಕೂಡ ಇದನ್ನು ಯೂಸ್ ಮಾಡ್ಬೋದು ನೋಡಿ. ಇವಾಗ ನಾನು ತಲೆಗೆ ಇವರಿಗೆ ಹಚ್ತಾ ಇದ್ದೀನಿ. ಹಚ್ಕೊಂಡು ಶಾಂಪೂ ರೀತಿಯೇ ನಮಗೆ ಎಲ್ಲ ಕೂಡ ನೋಡಿ ಯಾವ ರೀತಿಯಾಗಿ ಹಚ್ಕೊಂಡು ನಾವು ತಲೆ ಸ್ನಾನ ಮಾಡಿದ್ರೆ ಸಾಕು, ನಮಗೆ ಬಿಳಿ ಕೂದಲ ಸಮಸ್ಯೆ ಬರದೇ ರೀತಿ ಕೇರ್ ಮಾಡುವಂಥದ್ದು ಇವತ್ತಿನ ಹೇರ್ ರೆಮಿಡಿ ನೋಡಿ. ಖಂಡಿತವಾಗಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಪೂರ್ತಿ ವಿಡಿಯೋ ನೋಡೋದಕ್ಕೆ ಧನ್ಯವಾದ ಎಲ್ರಿಗೂ ಕೂಡ.